Hello everyone, welcome back to my YouTube channel Shritej Kannada vlogs. So ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊತೀನಿ. ಯಾಕಂತಂದ್ರೆ ಆಲ್ರೆಡಿ ಎಲ್ಲರೂ ಹಬ್ಬದ ಸಂಭ್ರಮದಲ್ಲಿದ್ದೀರಿ. ಈಗ ಗೌರಿ ಗಣೇಶ ಹಬ್ಬದ ಸಡಗರ ಎಲ್ಲರ ಮನೆಯಲ್ಲೂ ಐತಿ. ಅದೇ ರೀತಿ ವರಸಿದ್ಧಿ ವಿನಾಯಕ ವ್ರತನೂ ಎಲ್ಲರೂ ಮಾಡ್ತಾ ಇದ್ದೀರಿ. ತುಂಬ ಜನ ಕಮೆಂಟ್ ಮಾಡಿದ್ರು ನನಗೆ, ಅಕ್ಕ ಅದು ಹೆಂಗೆ ಮಾಡಬೇಕು, ಇದು ಹೆಂಗೆ ಮಾಡಬೇಕು, ಪೀರಿಯಡ್ಸ್ ಆದರೆ ಏನು ಮಾಡಬೇಕು ಅಂತ. ತುಂಬ ಖುಷಿ ಆಯಿತು ನಿಮ್ಮೆಲ್ಲರ ಉತ್ಸಾಹ, ನಿಮ್ಮೆಲ್ಲರ ಕುತೂಹಲ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಆಲ್ಮೋಸ್ಟ್ ಆಲ್ ನನ್ನ ವಿಡಿಯೋಸ್ ನೋಡಿ ತುಂಬ ಜನ ಈ ವರ್ಷದಿಂದ ಈ ವ್ರತನ ಸ್ಟಾರ್ಟ್ ಮಾಡಿದರು. ಅದಕ್ಕಂತೂ ಬಹಳ ಖುಷಿ ಆಯಿತು. ಎಲ್ಲರೂ ಕಮೆಂಟ್ ಮಾಡಿದರು, ಅಕ್ಕ ನೀವು ಹೇಳಿದ್ರ ನೀವು ವಿಡಿಯೋ ನೋಡಿ ಕೆಲಸ ನಾವು ಈ ಸಾರಿ ಏನದು ವ್ರತನ ಸ್ಟಾರ್ಟ್ ಮಾಡೀವಿ ಅಂಥೇಳಿ. ಸೊ ನಿಮ್ಮೆಲ್ಲರಿಗೂ ಆ ವರಸಿದ್ಧಿ ವಿನಾಯಕ ಆದಷ್ಟು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ನಾನು ಬೇಡ್ಕೊತೀನಿ ವರಸಿದ್ಧಿ ವಿನಾಯಕನ ಕಡೆ. ಆದಷ್ಟು ನಿಮ್ಮ ಬೇಡಿಕೆಗಳೆಲ್ಲ ಈಡೇರಲಿ ಮತ್ತು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸಕ್ಸಸ್ ಆಗಬೇಕು ಅಂತಂದ್ರೆ ನೀವು ಕೆಲವೊಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡಬೇಕಿದ್ರಲ್ಲಿ. ಅದರಲ್ಲಿ ಮೊದಲನೇದಾಗಿ ನಾನ್ ವೆಜ್ ಅಂತೂ ಕಂಪಲ್ಸರಿ ಇಪ್ಪತ್ತೊಂದು ದಿನಗಳ ಕಾಲ ನಾನ್ ವೆಜ್ ಅಂತೂ ತಿನ್ನಲೇಬಾರ್ದು, ಮನೇಲಿ ಮಾಡಲೂಬಾರ್ದು, ಹೊರಗಡೆ ತಿಂದು ಮನೆಗೆ ಬರಲೇಬಾರ್ದು. ಹೊರಗಡೆ ನೀವು ತಿನ್ಕೊಂಡ್ರೆ ಸ್ನಾನ ಮಾಡ್ಕೊಂಡು ಮನೆ ಒಳಗೆ ಬರಬೇಕು. ಇದಂತೂ ಕಂಪಲ್ಸರಿ ಎಲ್ಲರೂ ಇಪ್ಪತ್ತೊಂದು ದಿನ ಪಾಲನೆ ಮಾಡಬೇಕು. ನೆಕ್ಸ್ಟ್ ಅಂದ್ರೆ ಮ್ಯಾರಿಡ್ ಕಪಲ್ಸ ಇಪ್ಪತ್ತೊಂದು ದಿನಗಳ ಕಾಲ ಹಾಸಿಗೆನ ಪತ್ತೆ ಮಾಡ್ಬೇಕು ನೀವು. ಅಂದರೆ ಗಂಡ ಹೆಂಡತಿ ಇದ್ದವರು ಸ್ವಲ್ಪ ಇಪ್ಪತ್ತೊಂದು ದಿನಗಳ ಕಾಲ ದೂರನೇ ಇರಬೇಕು. ಇದೊಂದು ಪಾಲನೆ ಮಾಡ್ಬೇಕು ನೀವು. ಈ ನಿಯಮಗಳೆಲ್ಲ ಪಾಲನೆ ಮಾಡಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಸುಲಭ ಆಗ್ತೈತಿ, ನೀವು ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ಆಗ್ತೈತಿ. ಅದಕ್ಕೋಸ್ಕರ ಇಪ್ಪತ್ತೊಂದು ದಿನಗಳ ಕಾಲ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಇಪ್ಪತ್ತೊಂದು ದಿನಗಳ ಕಾಲ ಮಡಿ ಹುಡಿಯಿಂದ ಇರ್ಬೇಕು ನೀವು. ಅಂದ್ರೆ ದಂಪತಿಗಳ ಈ ನಿಯಮಗಳನ್ನು ಪಾಲನೆ ಮಾಡಬೇಕು. ಇಪ್ಪತ್ತೊಂದು ದಿನ ನೀವು ದೂರನೇ ಇರಬೇಕು, ನಾನ್ ವೆಜ್ ತಿನ್ನೋ ಹಾಗಿಲ್ಲ. ದಂಪತಿಗಳ ಸ್ವಲ್ಪ ಇಪ್ಪತ್ತೊಂದು ದಿನ ನಿಯಮಗಳನ್ನು ಪಾಲನೆ ಮಾಡಿ. ನಾನು ಈ ವ್ರತ ಮಾಡಬೇಕಾದ್ರೆ ನಾವು ಈ ನಿಯಮಗಳೆಲ್ಲ ಪಾಲನೆ ಮಾಡಿನ ಈ ವ್ರತನ ಮಾಡಿರ್ತೀವಿ. ನಾನು ಈ ವ್ರತ ಮಾಡಬೇಕಾದ್ರೆ ನನಗಿಷ್ಟೆಲ್ಲ ಇದು ಸಿಕ್ಕಿರಲಿಲ್ಲ. ನಾನು ಈ ವ್ರತ ಮಾಡ್ಬೇಕಂತಂದ್ರೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ದೆ ನಾನು, ಬಟ್ ಯಾರೂ ಇಷ್ಟು ನೀಟಾಗಿ ಹೇಳ್ಕೊಟ್ಟಿರಲಿಲ್ಲ. ಎಲ್ಲಿಗೋ ಒಂದು ವಿಡಿಯೋದಷ್ಟೇ ಬರ್ತಿತ್ತು, ಅದನ್ನು ನೋಡಿದರೆ ಅದು ನನಗೆ ಅಷ್ಟು ಎಫೆಕ್ಟಿವ್ ಅನ್ನಿಸ್ಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ತುಂಬ ಜನಕ್ಕೆ ಫೋನ್ ಮಾಡಿ ಕೇಳ್ತಿದ್ದೆ, ನಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲೀಸ್, ಆಮ್ಯಾಗೆ ನಮ್ಮ ರಿಲೇಟಿವ್ಸ, ಆಮ್ಯಾಗ ನಮ್ಮ ಅಕ್ಕಪಕ್ಕದವ್ರು ಯಾರು ಮಾಡಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಸ್ಟೇಟಸ್ ಇಡ್ತಿದ್ರು. ಅವ್ರನ್ನೆಲ್ಲ ನೋಡಿ ಫೋನ್ ಮಾಡ್ತಿದ್ದೆ ನಾನು ಅವ್ರಿಗೆ, ಈ ವ್ರತ ಹೆಂಗೆ ಮಾಡಬೇಕು, ಮಾಡಿದರೆ ಏನಾಗ್ತೈತಿ ಅಂಥೇಳಿ. ಭಾಳ ಆಲ್ಮೋಸ್ಟ್ ಆಲ್ ಏನಿಲ್ಲ ಅಂತಂದ್ರೂ ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ಕಾಲ್ ಮಾಡಿ ತಿಳ್ಕೊಂಡಿದ್ದೆ ನಾನು, ಹೆಂಗೆ ಮಾಡ್ಬೇಕು ಏನು ಮಾಡಬೇಕು ಅಂಥೇಳಿ. ಅವರೆಲ್ಲ ಹೇಳಿದ ಮೇಲೇ ನನಗೂ ಮಾಡ್ಬೇಕಂತ ಅನಿಸಿ ನಾನು ಮಾಡಿದೆ. ಒಂದು ಮೂರು ವರ್ಷ ಕಂಪ್ಲೀಟ್ ಆಯ್ತು ನಂದು. ಮೂರು ವರ್ಷ ಅಂದ್ಕೊಂಡಿದ್ದೆಲ್ಲ ಆಗೈತಿ, ಇಲ್ಲ ಅಂತಲ್ಲ, ಸಕ್ಸಸ್ ಆಗೈತಿ. ತುಂಬ ಖುಷಿ ಆಗತ್ತೆ. ಈ ವ್ರತ ಮಾಡ್ಬೇಕಾದ್ರೆ ಒಂದು ರೀತಿ ಪಾಸಿಟಿವ್ನೆಸ್ ಬರ್ತೈತೆ ಮನುಷ್ಯ ನಮ್ಮ ಮನಸ್ಸಿಗೆ. ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಅದೊಂದು ಸಂಭ್ರಮನ ಬೇರೆ ಇರ್ತೈತೆ, ಆ ಫೀಲಿಂಗ ಬೇರೆ ಇರ್ತೈತಿ.
ಇಡೀ ದಿನ ಏನಾಗ್ತೈತಿ, ಮನುಷ್ಯ ಒಂಥರ ಪಾಸಿಟಿವ್ನೆಸ್ ಆ್ಯಕ್ಟಿವ್ನೆಸ್ ಆಗಿರ್ತೈತಿ ಇರ್ತಾನೆ ಈ ವ್ರತ ಮಾಡೋದ್ರಿಂದ. ನೋಡ್ರಿ, ನೀವು ಸ್ಟಾರ್ಟ್ ಮಾಡಿರ್ತೀರಲ್ಲ, ಮೂರು ದಿನ ಆಗೈತಿ, ನಿಮ್ಮಲ್ಲೇ ನಿಮಗೆ ಬದಲಾವಣೆ ಅನಿಸಿರ್ತೈತಿ, ಮನಸ್ಸೊಳಗೆ ಖುಷಿ ಆಗ್ತಿರ್ತೈತಿ. ಹಾಗಾಗಿತ್ತು ಅಂತಂದ್ರೆ ಕಮೆಂಟ್ ಮಾಡಿರಿ ನಂಗೆ. ಆಲ್ಮೋಸ್ಟ್ ಜನ ಕಮೆಂಟ್ ಭಾಳ ಮಾಡಿದಾರೆ, ಪೀರಿಯಡ್ಸ್ ಆದಾಗ ಏನು ಮಾಡ್ಬೇಕಕ್ಕ, ಮತ್ತು ಪೂಜೆಗಳನ್ನು ಚೇ ಪೂಜೆ ಮಾಡುವಾಗ ಹೂ ಪ್ರತಿದಿನ ಚೇಂಜ್ ಮಾಡ್ಬೇಕೇನಕ್ಕ ಅಂಥೇಳಿ. ಮಸ್ಟ್ ಆ್ಯಂಡ್ should ಈ ವಿಡಿಯೋದೊಳಗೆ ನಾನು ಎಲ್ಲನೂ ವಿವರವಾಗಿ ಹೇಳ್ತೀನಿ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಿಡಿ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡುವಾಗ ಮತ್ತು ನಿಮಗೆ ಏನಾದರೂ ಡೌಟ್ಸ್ ಇತ್ತಂದ್ರೆ ಕಮೆಂಟ್ಸ್ ಮಾಡಿರಿ, ಮತ್ತು ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ಎಲ್ಲರಿಗೂ ಕಮೆಂಟ್ಸ್ಗೆ ನನಗೆ ರಿಪ್ಲೈ ಕೊಡೋಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಆಲ್ ಒಂದಷ್ಟು ಜನಕ್ಕೆ ಕೊಟ್ಟಿದ್ದೀನಿ ನಾನು, ಯಾರ್ಯಾರು ಕೊಟ್ಟಿಲ್ಲ ಅವ್ರಿಗೆಲ್ಲ ಸಾರಿ ಕೇಳ್ತೀನಿ. ಯಾಕಂದ್ರೆ ನಾನು ಕೆಲಸ ಮಾಡ್ತಿರ್ತೀನಿ, ಬ್ಯುಸಿ ಇರ್ತೀನಿ, ಹಾಗಾಗಿ ಒಂದಷ್ಟು ನೋಡಿರ್ತೀನಿ, ಒಂದು ಕಮೆಂಟ್ಸ ಒಂದೊಂದು ಕಮೆಂಟ್ಸ್ ನೋಡಿರಂಗಿಲ್ಲ. ನೋಡಿದ ಕಮೆಂಟ್ಸ್ಗೆಲ್ಲ ರಿಪ್ಲೈ ಕೊಟ್ಟಿದ್ದೀನಿ, ರಿಪ್ಲೈ ಮಾಡಿದ್ದೀನಿ. ಆದರೂ ಇರಲಿ ಅಂತ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಈಗ ವರಸಿದ್ಧಿ ವಿನಾಯಕ ವ್ರತ ಸ್ಟಾರ್ಟ್ ಮಾಡಿ ಮೂರು ದಿನ ಆಯ್ತು ಇವತ್ತಿಗೆ. ಇವತ್ತು ಫ್ರೈಡೇ, ಮೂರು ದಿನ ಆಯಿತು. ಒಂಥರ ಖುಷಿ ಆಗತ್ತೈತಿ, ಎಲ್ಲೋ ಒಂಥರ ಬೇರೆ ಫೀಲಿಂಗ್ಸ ಬರ್ತಿರ್ತೈತಿ ನಿಮಗೆ. ನೋಡಿರಿ, ಹಂಗೆ ನಿಮಗೆ ಅನುಭವ ಆಗಿತ್ತಂತಂದ್ರೆ ಕಮೆಂಟ್ ಮಾಡಿರಿ, ಹೌದಕ್ಕ ನೀವು ಹೇಳಿದ ಕರೆ ಅಂತ. ಬರೀ ಈ ವಿಡಿಯೋದೊಳಗೆ ನಾನು ಹೇಳಿದೆ ಪೀರಿಯಡ್ಸ್ ಆದ್ರೆ ಏನು ಮಾಡ್ಬೇಕಂತ ಭಾಳ ಜನ ಕಮೆಂಟ್ ಹಾಕಿದ್ರಿ. ಆಲ್ಮೋಸ್ಟ್ ಆಲ್ ನಾನು ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ, ತಲೆ ಸ್ನಾನ ಮಾಡ್ಕೊಂಡು ಮಾಡಿರಿ ಅಂತ. ಆದರೂ ಹಾಗೆ ಕಮೆಂಟ್ಸ್ ಬರ್ತಾನೆ ಇದೆ. ಈ ವ್ರತ ಮಾಡ್ಬೇಕಂದ್ರೆ ಇಪ್ಪತ್ತೊಂದು ದಿನ ನಾವು ಮಾಡಲೇಬೇಕು ಕಂಪಲ್ಸರಿ. ಯಾಕಂದ್ರೆ ಕಠಿಣ ವ್ರತ ಇದೆ, ಕಠಿಣವಾಗಿ ನಾವು ಪಾಲನೆ ಮಾಡಿದ್ರಷ್ಟೇ ನಮಗೆ ಬೇಡಿಕೆಗಳು ಈಡೇರ್ತಾವೆ. ಮತ್ತು ನಾವು ಮಾಡ್ತೇವೆ ಬಿಡು ಅಂಥೇಳಿ ಹಂಗೆ ಹಿಂಗೆ ಮಾಡಿದ್ರೆ ಸರಿ ಅನಿಸೋದಿಲ್ಲ ಅದು. ಅದಕ್ಕೋಸ್ಕರ ನಿಮ್ಗೆ ಪೀರಿಯಡ್ಸ್, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಇಪ್ಪತ್ತೊಂದು ದಿನ ನಾವು ಮಾಡ್ತೇವೆ ಅಂತಂದ್ರೆ ಕಂಪಲ್ಸರಿ ಪೀರಿಯಡ್ಸ್ ಆಗೇ ಆಗ್ತೈತಿ, ಆಗೋದಿಲ್ಲ ಅಂತ ಅನ್ನೋಂಗಿಲ್ಲ. ಯಾಕಂದ್ರೆ ಮಂತ್ಲಿ ಅದು ಪ್ರೊಸೆಸಿಂಗ್ ಇರೋದನ್ನು ಹೆಣ್ಮಕ್ಳಿಗೆ ದೇವಾನು ದೇವತೆಗಳಿಗೆ ಬಿಟ್ಟಿಲ್ಲ, ಅದು ಇನ್ನು ಮನುಷ್ಯರಿಗೆ ಯಾವಾಗ ಬಿಡಬೇಕು. ಸೊ ದೇವ್ರ ಮಾಡಿರ್ತಾರೆ ಅದನ್ನೆಲ್ಲ ಸೃಷ್ಟಿ ಅಂದಾಗ ಏನು ಮಾಡೋಕ್ಕಾಗೋದಿಲ್ಲ. ತಲೆ ಸ್ನಾ ನೀವೇನು ಮಾಡಿರಿ, ಪೀರಿಯಡ್ಸ್ ಆತಪ್ಪ ಅಂತಂದ್ರೆ ಈಗ ನೀವು ಬೆಳಗ್ಗೆ ಪೂಜೆ ಮಾಡಿರ್ತೀರಿ, ಸಾಯಂಕಾಲ ಅಥವಾ ಮಧ್ಯಾಹ್ನ ನಿಮ್ಗೆ ಪೀರಿಯಡ್ಸ್ ಟೈಮ್ ಆಯಿತು ಅಂತಂದ್ರೆ ಆ ದಿನ ನೀವು ಗಣೇಶನಿಗೆ ಅರ್ಪಿಸೋ ವಸ್ತುಗಳನ್ನ ಯಾವುದನ್ನು ಮುಟ್ಟಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಯಾರಾದ್ರು ಇದ್ದರೆ ಅವರಿಗೆಲ್ಲ ಹಿಂಗೆ ಹೂಗಳನ್ನಾಗಲಿ ಅಥವಾ ಪತ್ರೆ ಆಗಲಿ ಗರಿಕೆ ಆಗಲಿ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಿಮ್ಮ ಮನೇಲಿ ಯಾರಿಗಾರು ಹೇಳಿ ಎತ್ತಿಡಕ್ಕೆ ಹೇಳಿರಿ. ಎತ್ತಿಡಕ್ಕೆ ಹೇಳಿ ನೀವು ಬೆಳಗ್ಗೆ ಸ್ನಾನ ಮಾಡ್ಕೋತಿರಲ್ಲ, ತಲೆ ಸ್ನಾನ ಮಾಡಿಕೊಂಡು ಆ ವಸ್ತುಗಳನ್ನು ತೊಗೊಂಡು ಪೂಜೆ ಮಾಡಿರಿ. ಐದು ದಿನ ಕಂಟಿನ್ಯೂಯಸ್ ಆಗಿ ನಿಮ್ಮ ಪಿರಿಯಡ್ ಪಿರಿಯಡ್ ಟೈಮ್ ಕಂಪ್ಲೀಟ್ ಆಗೋವರೆಗೂ ತಲೆ ಮೇಲೆ ಸ್ನಾನ ಮಾಡ್ಕೊಂಡು ನೀವು ಪೂಜೆ ಮಾಡಿರಿ. ಮತ್ತು ಬೇರೆದವ್ರಿಗೆ ಮಾಡಕ್ಕೆ ಕೊಟ್ರೆ ನಡಿತೈತೇನ ಅಂತ ಕೇಳಿದ್ರೆ, ಈಗ ನಿಮ್ಮ ಮದುವೆ ಆದವ್ರಾದ್ರೆ ಹಸ್ಬೆಂಡ್ ಕಡೆ ಮಾಡಿಸ್ತಾರೆ ಒಬ್ಬೊಬ್ಬರು. ಬಟ್ ನಾನಂತೂ ಯಾವ ರೀತಿ ಮಾಡಿಸಿಲ್ಲ ಆ ಥರ. ಯಾಕಂತಂದ್ರೆ ನಾವು ಮಾಡೋ ಪ್ರೊಸೆಸ್ ಬೇರೆ ಇರ್ತೈತಿ, ಅವ್ರ ಕೈಯಾಗ ಕೊಟ್ಟು ಅಂದ್ರೆ ಅವ್ರು ಮತ್ತೆ ಇನ್ನೊಂದೇನೋ ಮಾಡಿ ಅದೇನೋ ಆಗೋದು ಬ್ಯಾಡ ಅಂಥೇಳಿ ತಲೆ ಸ್ನಾನ ಮಾಡ್ಕೊಂಡು ಮಾಡ್ತಿರ್ತೀನಿ ನಾನು. ಅದಕ್ಕಾಗಿ ನಿಮಗೆ ಹೇಳೋದು, ನೀವು ತಲೆ ಸ್ನಾನ ಮಾಡ್ಕೊಂಡು ಮಾಡಿರಿ. ಯಾಕಂತಂದ್ರೆ ಅದು ದೇವ್ರ ಸೃಷ್ಟಿ ಒಳಗನ ಐತೆ ಅದು, ನಾವಂತೂ ಏನು ಮಾಡಿ ಹಾಕ್ಕೊಂಡಿರೋದಿಲ್ಲ. ಹೀಗಾಗಿ ಮತ್ತು ದೇವರನ್ನ ಅದನ್ನೆಲ್ಲ ಸೃಷ್ಟಿ ಮಾಡಿರ್ತಾನೆ ಅಂದ್ಮ್ಯಾಗ ದೇವ್ರಿಗೇನ ಸಮರ್ಪಣೆ ಆಗ್ತೈತಿ. ಹಾಗಾಗಿ ನೀವೇನು ಮಾಡಿ ತಲೆ ಸ್ನಾನ ಮಾಡ್ಕೊಂಡು ಫೈವ್ ಡೇಸ್ ಅಲ್ವಾ ನಿಮಗೆ ಯಾವ ಎಷ್ಟು ದಿನ ಆಗತ್ತಲ್ಲ ಅಷ್ಟು ದಿನ ನೀವು ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿರಿ, ನಡಿತೈತಿ, ಹಾಗೇನಿಲ್ಲ. ಬೇರೆದವ್ರ ಕಡೆ ಮಾಡಿಸ್ತೇವೆ ಅಂತಂದ್ರೆ ಹಸ್ಬೆಂಡ್ ಅದಿದ್ರೆ ಮಾಡಿಸ್ಬೋದು.
ಬಟ್ ಅವರು ನಾವು ಒಂಥರ ಮಾಡೋದು, ಅವ್ರು ಒಂಥರ ಮಾಡೋದು, ಅವ್ರಿಗೆ ಹೇಳ್ಬೇಕಂತಂದ್ರೆ ಮತ್ತೆ ಮುಂದೆ ನಿಂತ್ಕೊಂಡು ನಾವು ಅವ್ರಿಗೆ ಹೇಳ್ಬೇಕಾಗ್ತೈತಿ, ಏ ಹಿಂಗೆ ಮಾಡು ಹಿಂಗೆ ಮಾಡು, ಇದನ್ನು ಹಾಕು ಇದನ್ನು ಹಾಕಂತ. ಸೊ ಅದೆಲ್ಲ ಬ್ಯಾಡ ಅಂತಂದು ನೀವು ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ರೆ ನಡಿತೈತಿ. ನಾ ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡುವಾಗ ಕೇಳ್ಕೊಂಬಂದಿದ್ದೆ ಸ್ವಾಮೀಜಿಗಳ ಹತ್ರ, ಮತ್ತು ಇಪ್ಪತ್ತೊಂದು ದಿನ ಮಾಡ್ತೇವಲ್ಲ ರೀ, ಮತ್ತು ಅಷ್ಟ್ರೊಳಗೆ ಪೀರಿಯಡ್ಸ್ ಟೈಮ್ ಬರ್ತೈತಿ, ಹೆಂಗೆ ಮಾಡ್ಬೇಕು ರೀ ಅಂತ. ಅವಾಗ ಹೇಳಿದ್ರು ಅವ್ರು ನಂಗೆ, ಇಲ್ಲಮ್ಮ ನಡಿತೈತಿ, ಪೀರಿಯಡ್ಸ್ ಟೈಮ್ ಆದ್ರೆ ಮತ್ತು ಇಪ್ಪತ್ತೊಂದು ದಿನ ಇದ್ದಾಗ ಬರತೈತಿ, ನೀವು ತಲೆ ಸ್ನಾನ ಮಾಡ್ಕೊಂಡು ಮಾಡಿರಿ, ಅದಕ್ಕೇನಾಗೋದಿಲ್ಲ, ನಡಿತೈತೆ ಅಂತ ಹೇಳಿದರು. ಹಾಗಾಗಿ ನಾನು ನಾ ಈ ವ್ರತ ಮುಗಿಸೋವರೆಗೂ ನಾ ಈ ವ್ರತ ಮಾಡುವಾಗಿಲ್ಲ, ತಲೆ ಸ್ನಾನ ಮಾಡ್ಕೊಂಡೆ ಮಾಡಿರ್ತೀನಿ. ಸೊ ನೀವು ಹಂಗೆ ಮಾಡಿರಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಆಲ್ ನಿಮ್ಗೆ ಈ ಡೌಟ್ಸ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಒಬ್ರು ಕಮೆಂಟ್ ಮಾಡಿದರು ಏನಂತಂದ್ರೆ, ಪೂಜೆ ಮಾಡುವಾಗ ಪ್ರತಿದಿನ ಹೂವು ಚೇಂಜ್ ಮಾಡ್ಬೇಕನ್ರಿ ಮತ್ತು ಅದರಲ್ಲೇ ಇಟ್ಟು ಪೂಜೆ ಮಾಡ್ಬೇಕನ್ನ ಅಂತ ಕೇಳಿದರು. ನೀವು ಈಗ ಇವತ್ತು ಪೂಜೆ ಮಾಡಿರ್ತೀರಿ, ಪೂಜೆ ಮಾಡುವಾಗ ಬಿಲ್ವಪತ್ರೆ ಹೂವು ಎಲ್ಲ ಏರಿಸಿ ಮಾಡಿರ್ತೀರಿ, ಬೆಳಿಗ್ಗೆ ಮತ್ತೆ ನೀವು ಮಾಡುವಾಗ ಅದನ್ನೆಲ್ಲ ತೆಗೆದು ಮತ್ತೆ ಬೇರೆದು ಹಾಕ್ತಿರಲ್ಲ, ಹಂಗೆ ಮಾಡಿದ್ರು ನಡಿತೈತಿ. ಆ ಥರ ಮಾಡಿದ್ರು ಓಕೆ. ಅದನ್ನು ತೆಗೆದಿಟ್ಟಿದ್ದನ್ನೆಲ್ಲ ಒಂದು ಕ್ಯಾರಿ ಬ್ಯಾಗಲ್ಲಿ ಸ್ಟೋರ್ ಮಾಡಿ ಹಾಗೆ ಇಡ್ರಿ, ಹಂಗೆ ತೆಗ್ದು ತೆಗ್ದು ಬೇರೆ ಕಡೆ ಎಲ್ಲೂ ಒಗ್ಯಾಕೆ ಹೋಗ್ಬೇಡ್ರಿ. ಅವು ಏರ್ಸಿದ್ದನ್ನೆಲ್ಲ ನೀವು ಪ್ರತಿದಿನ ಚೇಂಜ್ ಮಾಡುವಾಗ ಚೇಂಜ್ ಮಾಡಿ ಒಂದು ಕ್ಯಾರಿ ಬ್ಯಾಗ್ನ ಹಾಕಿ ಸ್ಟೋರ್ ಮಾಡಿ ಇಟ್ಬಿಡ್ರಿ ಅವನ್ನ. ಇಪ್ಪತ್ತೊಂದು ದಿನ ದಿನ ಮುಗಿಯೋವರೆಗೂ ಅವನ್ನೆಲ್ಲೂ ಕಾಲಾಗ ಅಲ್ಲಿ ಇಲ್ಲಿ ಚೆಲ್ಲಾಕೆ ಹೋಗ್ಬೇಡ್ರಿ, ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ರಿ. ಮತ್ತು ನೀವು ಹೊಸದು ಏರಿಸ್ರಿ. ಹಂಗೆ ಮಾಡ್ತೀನಿ ಅನ್ನೋರು ಹಾಗೂ ಮಾಡಿರಿ, ನಡಿತೈತಿ. ಇಲ್ಲಂತಂದ್ರೆ ಫಸ್ಟ್ನೇ ದಿನ ನೀವು ಸ್ಟಾರ್ಟ್ ಮಾಡಿದ್ರಿಂದ ಇಪ್ಪತ್ತೊಂದು ದಿನಗಳ ಕಾಲ ಅದರ ಮೇಲೇ ಏರಿಸ್ಕೊತ ಹೋಗ್ರಿ. ಈಗ ನೀವು ಇವತ್ತು ಮಾಡಿರ್ತೀರಲ್ಲ, ಒಂದನೇ ದಿನ ಸ್ಟಾರ್ಟ್ ಮಾಡಿರ್ತೀರಿ, ಎರಡನೇ ದಿನಕ್ಕೆ ನೀವು ಮಾಡಿರ್ತೀರಿ ಮಾಡ್ತಿರಲ್ಲ ಪೂಜೆ, ಅವಾಗ ಹೂವೆಲ್ಲ ಬಾಡಿರ್ತಾವೆ, ಹೂವಾಗಲಿ ಪತ್ರೆ ಗರಿಕೆ ಎಲ್ಲ ಬಾಡಿರ್ತಾವೆ. ಅದ್ರ ಮೇಲೆನ ನೀವು ನೀರು ಹಾಕೋದು, ಕುಂಕುಮಾರ್ಚನೆ ಹಾಕೋದು, ಆಮ್ಯಾಗ ಅಕ್ಕಿ ಅಕ್ಷತೆ ಕಾಳು ಹಾಕೋದು, ಆಮೇಲೆ ಬಿಲ್ವ ಪತ್ರೆ ಗರಿಕೆ ಹೂವು ಏರ್ಸೋದು, ಮತ್ತು ಮಾರನೇ ದಿವಸ ಅದ್ರ ಮೇಲೇ ಮಾಡ್ಕೊತ ಹೋಗ್ರಿ ಇಪ್ಪತ್ತೊಂದು ದಿನ. ಇಪ್ಪತ್ತೊಂದು ದಿನ ಆದಮೇಲೆ ಅದನ್ನೆಲ್ಲ ತೆಗೆದು ಒಂದು ಕ್ಯಾರಿ ಬ್ಯಾಗ್ ಒಳಗೆ ಹಾಕೋರಿ. ಆ ಥರ ಮಾಡೋರು ಆ ಥರ ಮಾಡಿರಿ, ಇಲ್ಲ ನಾವು ಚೇಂಜ್ ಮಾಡ್ತೀನಿ ಅಂತನೋರು ಅದು ಥರ ಮಾಡಿರಿ, ಎರಡೂ ಥರ ನಡಿತೈತಿ. ಬಟ್ ನನಗೆ ಗೊತ್ತಿರುವಂಗೆ ಅದ್ರ ಮೇಲೇ ಇಪ್ಪತ್ತೊಂದು ದಿನಗಳ ಕಾಲ ಅದನ್ನು ತೆಗಿಲಾರ್ದ ಅಲ ಅಳಗಾಡಿಸ್ಲಾರ್ದ ನೀವು ಮಾಡಿದ್ರಿ ಅಂತಂದ್ರೆ ತುಂಬ ಶ್ರೇಷ್ಠ ಅಂತ ನನ್ನ ನಂಬಿಕೆ. ಯಾಕಂದ್ರೆ ನಾನು ಅದೇ ರೀತಿ ಮಾಡಿದ್ನಿ, ಅದಕ್ಕೋಸ್ಕರ ನಿಮ್ಗೆ ಅದನ್ನು ಹೇಳ್ತೀನಿ. ನೀವು ಹಂಗೆ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಹಾಗೂ ಮಾಡಿರಿ, ಎರಡೂ ಥರ ಮಾಡಿದ್ರು ನಡಿತೈತಿ. ಸೊ ನಿಮ್ಮ ಡೌಟು ಕ್ಲಿಯರ್ ಆತಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಒಬ್ರು ಕಮೆಂಟ್ ಹಾಕಿದ್ರು, ಅಕ್ಕ ಇಪ್ಪತ್ತೊಂದು ದಾಸವಾಳ ಹೂ ಸಿಗಾತಿಲ್ಲ, ಇಪ್ಪತ್ತೊಂದು ಗುಲಾಬಿ ಹೂ ಏರ್ಸಿದ್ರೆ ನಡಿತೈತೇನ ಅಂಥೇಳಿ. ನೋಡಿರಿ, ನಿಮಗೆ ಯಾವ ಹೂವು ಅವೈಲೇಬಲ್ ಐತಲ್ಲ ಅಲ್ಲಿ ಆ ಹೂ ತೊಗೊಂಡು ಮಾಡಿರಿ. ಇಪ್ಪತ್ತೊಂದು ದಿನಗಳ ಕಾಲ ಒಂದೇ ಥರ. ಈಗ ನೀವು ದಾಸವಾಳ ಹೂ ಏರ್ಸಿದ್ರಿ ಅಂದ್ರೆ ಇಪ್ಪತ್ತೊಂದು ದಿನ ದಾಸವಾಳ ಹೂವು ಏರಿಸ್ರಿ, ಇಲ್ಲ ಗುಲಾಬಿ ಹೂವು ಏರ್ಸಿದ್ರಿ ಅಂದ್ರೆ ಗುಲಾಬಿ ಹೂವನ್ನ ಏರಿಸ್ರಿ. ಅದನ್ನೊಮ್ಮೆ ಅದನ್ನೊಮ್ಮೆ ಹಿಂಗೆ ಮಾಡ್ಸೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ದು ವ್ರತ ಕಂಪ್ಲೀಟ್ ಆಗ್ಬೇಕಂತಂದ್ರೆ, ಯಾಕಂದ್ರೆ ಕಠಿಣ ವ್ರತ ಇರ್ತಾವೆ, ನಾವು ನಮಗೆ ಮನ್ಸಿಗೆ ಬಂದಂಗೆ.
ನಮ್ಮ ಮನ್ಸಿಗೆ ಬಂದ ಥರನ ನಾವು ಮಾಡ್ತೀವಿ ಅಂತಂದ್ರೆ ಅದು ವ್ರತ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮಗೆ ಯಾವ ಹೂವು ಅವೈಲೇಬಲ್ ಐತಲ್ಲ ಅದನ್ನೇ ತೊಗೊಂಡು ಇಪ್ಪತ್ತೊಂದು ದಿನ ಏರಿಸ್ರಿ. ಒಬ್ಬರು ಮಾಡ್ತಿರ್ತಾರೆ, ಅದೊಂದು ಹೂವು ಇದೊಂದು ಹೂವು ಏರಿಸ್ತಿರ್ತಾರೆ. ಅವ್ರು ಏನು ಮಾಡಿರ್ತಾರೆ ಅಂದ್ರೆ ಅವ್ರಿಗೆ ಮೂರು ವರ್ಷ ಮಾಡ್ತೀವಿ ನಾವು ಅಂತ ಬೇಡ್ಕೊಂಡಿರ್ತಾರೆ, ಇಲ್ಲ ಐದು ವರ್ಷ ಮಾಡ್ತೀವಿ ಅಂತ ಬೇಡ್ಕೊಂಡಿರ್ತಾರೆ. ಅದು ಕಂಪ್ಲೀಟ್ ಆದ ನಂತರ ಐದು ವರ್ಷ ಆದ ನಂತರ ನೆಕ್ಸ್ಟ್ ಅವ್ರು ಮಾಡೋವಾಗ ಇಪ್ಪತ್ತೊಂದು ಹೂವು, ದಾಸವಾಳ ಹೂವು, ಗುಲಾಬಿ ಹೂವು ಯಾವ ಸಿಗುತ್ತಲ್ಲ ಅದನ್ನು ಏರಿಸಿ ಮಾಡ್ತಿರ್ತಾರೆ. ಹಂಗೆ ಮಾಡೋರು ಹಂಗೆ ಮಾಡ್ತಿರ್ತಾರೆ. ಇಲ್ಲ ಅಂತನ್ನೋರು ಈಗ ನೀವು ಐದು ವರ್ಷ ಮಾಡ್ತೀವಿ ಅಂತ ಬೇಡ್ಕೊಂಡಿರ್ತೀರಿ, ಮೂರು ವರ್ಷ ಮಾಡ್ತೀವಿ ಅಂತ ಬೇಡ್ಕೊಂಡಿರ್ತೀರಿ, ಅಂಥವ್ರು ಏನು ಮಾಡಿರಿ, ನಿಮಗೆ ಎಫೆಕ್ಟಿವ್ ಆಗುವಂಗೆ ಅಂದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಈಡೇರ್ಬೇಕಂತಂದ್ರೆ ಸ್ವಲ್ಪ ಪರಿಶ್ರಮ ಪಡಲೇಬೇಕು ನಾವು. ಹಾಗಾಗಿ ನೀವು ಯಾವ ಹೂವು ಸ್ಟಾರ್ಟಿಂಗ್ ಯಾವ ಹೂವು ಏರಿಸಿ ಮಾಡಿರ್ತೀರಲ್ಲ ಅದನ್ನು ಹೂ ಕಂಟಿನ್ಯೂ ಮಾಡಿರಿ ಇಪ್ಪತ್ತೊಂದು ದಿನ. ದಾಸವಾಳ ಹೂವು ಸಿಕ್ಕಿಲ್ಲಪ್ಪ ಅಂತಂದ್ರೆ ನೀವು ಮಾರ್ಕೆಟ್ ಒಳಗೆ ಗುಲಾಬಿ ಹೂ ಅಂತ ಸಿಕ್ಕ ಸಿಗ್ತಾವೆ, ಬಟನ್ ಗುಲಾಬಿ ಅಂತ ಸಣ್ಣ ಗುಲಾಬಿ ಸಿಗ್ತಾವಲ್ಲ, ಕೆಂಪು ಗುಲಾಬಿ, ಅವನ್ನ ಏರಿಸ್ರಿ. ನೀವು ಒಂದು ಮೂರು ವರ್ಷ ಮಾಡ್ತೇವೆ ಅಂದ್ರೆ ಮೂರು ವರ್ಷಗಳ ಕಾಲ ಅವನ್ನ ಏರಿಸ್ರಿ. ನೆಕ್ಸ್ಟ್ ನೀವು ಮುಗಿಸಿದ ಮತ್ತೆ ಹೊಳ್ಳಿ ವಾಪಸ್ ನೀವು ರೀಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಅವಾಗ ನಿಮ್ಗೆ ಯಾವ ಹೂ ಬೇಕು ಅದನ್ನು ಏರ್ಸಿರು ನಡಿತೈತಿ. ಇವಾಗ ಮಾತ್ರ ಹೊಸದಾಗಿ ಯಾರು ಮಾಡ್ತಿರ್ತೀರಲ್ಲ ಅವ್ರು ನೀವು ಫಸ್ಟ್ ಡೇ ಯಾವ ಹೂ ಏರ್ಸಿರ್ತಾರಲ್ಲ ಇಪ್ಪತ್ತೊಂದು ದಿನ ಅದೇ ಹೂವು ಏರಿಸ್ರಿ ಅಂತ ನಾನು ಹೇಳ್ತೀನಿ. ನೋಡಿರಿ, ದಾಸವಾಳ ಹೂವು ಆದ್ರೆ ದಾಸವಾಳ ಹೂವು ಏರ್ಸ್ರಿ, ಗುಲಾಬಿ ಹೂವು ಏರ್ಸಿದ್ರಿ ಅಂದ್ರೆ ಗುಲಾಬಿ ಹೂವು ಏರಿಸ್ರಿ, ನಡಿತೈತಿ. ನೆಕ್ಸ್ಟ್ ಒಬ್ರು ಕಮೆಂಟ್ ಮಾಡಿದರು, ಉಡಿ ತುಂಬೋದು ಮುತ್ತೈದೆಯರಿಗೆ ತುಂಬಬೇಕನ್ನೋ ದಂಪತಿಗೆ ತುಂಬಬೇಕನ್ನೋ ಅಂಥೇಳಿ. ಅದು ಲಾಸ್ಟ್ ಡೇ ಇರ್ತೈತಿ. ಇವಾಗೇನು ಇಪ್ಪತ್ತೊಂದು ಇಪ್ಪತ್ತು ದಿನ ಅಂತ ಏನು ಉಡಿ ತುಂಬೋದು ಅವಶ್ಯಕತೆ ಏನು ಇರೋದಿಲ್ಲ. ಇಪ್ಪತ್ತೊಂದನೇ ದಿನಕ್ಕೆ ನೀವು ಉಡಿ ತುಂಬಬೇಕಾಕತಿ. ಅದು ದಂಪತಿಗಳಷ್ಟೇ, ಅದು ಬ್ರಾಹ್ಮಣ ದಂಪತಿಗಳು ಇರ್ತಾರಲ್ಲ ಅವ್ರನ್ನ ಕರೆಸ್ಕೊಂಬಂದು ನೀವು ಉಡಿ ತುಂಬಿದ್ರಿ ಅಂತಂದ್ರೆ ಈ ವ್ರತ ಕಂಪ್ಲೀಟ್ ಆದಂಗೆ ಆಗ್ತೈತಿ. ಮತ್ತು ಬ್ರಾಹ್ಮಣ ದಂಪತಿಗಳು ನಮ್ಮ ಮನೆ ಹತ್ರ ಸಿಗೋದಿಲ್ಲ ಅಂದ್ರೆ ಈಗ ಸ್ವಾಮಿಗಳು ಅಂತ ಇರ್ತಾರಲ್ಲ, ನಿಮ್ಮ ಅಕ್ಕಪಕ್ಕ ಹಿರೇಮಠ ಅಂತ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದು ಉಡಿ ತುಂಬ್ರಿ. ಮುತ್ತೈದೆಯರಿಗೆ ತುಂಬಕ್ಕೆ ನಡೆಯೋದಿಲ್ಲ, ಯಾಕಂದ್ರೆ ಇದು ಗಣೇಶನ ವ್ರತ ಐತಿ. ಅದಕ್ಕಾಗಿ ದಂಪತಿಗಳಂದ್ರೆ ಶಿವ ಪಾರ್ವತಿ ಅಂತ ಹೇಳಿ ದಂಪತಿಗಳನ್ನ ಕರೆದು ಉಡಿ ತುಂಬಬೇಕು ಈ ವ್ರತಕ್ಕೆ. ಮುತ್ತೈದೆಯರಿಗಂದ್ರೆ ನೀವು ಶುಕ್ರಗೌರಿ ಲಕ್ಷ್ಮೀ ಪೂಜೆ ಮಾಡಿದಾಗ ಮುತ್ತೈದೆಯರಿಗೆ ತುಂಬ್ತೀರಿ. ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಮಾಡ್ಬೇಕ್ರಿ ಅನ್ನೋದನ್ನು ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಆದ್ರೆ ಲಾಂಗ್ ಆಗ್ತೈತಿ, ನಿಮ್ಗೆ ಕೇಳೋಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಮುಂದಿನ ವೀಡಿಯೋದೊಳಗೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನೋಡಿದ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ. Thank you, bye.